ನಮಸ್ತೆ, welcome back to Bhuvi Nenapu ಯೂಟ್ಯೂಬ್ channel. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋಗಳೆಲ್ಲ ನೇರವಾಗಿ ನಿಮ್ಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೆಲ್ಲ ಮಾಡಿ ತೋರಿಸ್ತಾ ಇರೋ ರೆಸಿಪಿ ರಾಗಿ ಮುದ್ದೆ. ಮುದ್ದೆ ಕೋಲು ಅದು ಏನು ಬಳಸ್ದೇನೆ ಸಾಫ್ಟಾಗಿರೋ ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ಒಂದು ಬಟ್ಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಮಾಡೋ ವಿಧಾನ, ಸ್ಟವ್ ಆನ್ ಮಾಡಿಕೊಂಡು ನೀವು ಯಾವ ಬಟ್ಲಲ್ಲಿ ರಾಗಿ ಹಿಟ್ಟು ತೊಗೊಂಡಿರ್ತೀರ ಅದರ 2.5 ಬಟ್ಲಷ್ಟು ನೀರು ತಗೊಳ್ಳಿ. ನೀವು ಯಾವುದೇ ಅಳತೆಯಲ್ಲಿ ತೊಗೊಂಡಿರಿ ಆ ಅಳತೆ 2.5 ಅಳತೆಯಷ್ಟು ನೀರನ್ನು ತಗೊಳ್ಳಿ. ನೀರನ್ನು ತಗೊಂಡು ಕಾಯಕ್ಕಿಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ. ಒಂದು ಸ್ಪೂನ್ ತುಪ್ಪ ಹಾಕಿ. ತುಪ್ಪ ಆಪ್ಷನಲ್ಲು, ಇದ್ದರೆ ಹಾಕ್ಬೋದು, ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಚೆನ್ನಾಗಿರುತ್ತೆ, ಇರಲಿಲ್ಲ ಅಂದರೂ ಪರವಾಗಿಲ್ಲ, ಎಣ್ಣೆ ಹಾಕಿರ್ತೀವಲ್ಲ ಸಾಫ್ಟಾಗೇ ಬರುತ್ತೆ. ಈ ನೀರು ಕಾಯೋ ಅಷ್ಟರಲ್ಲಿ ಒಂದು ಚಮಚ ರಾಗಿ ಹಿಟ್ಟನ್ನ ತಗೊಂಡು ಒಂದು ಸ್ವಲ್ಪ ತಣ್ಣೀರು ಹಾಕಿ ಗಂಟು ಇಲ್ಲದೆ ಥರ ಕಲಸ್ಕೋಬೇಕು ಅದನ್ನು. ಈ ರೀತಿ ಮಾಡೋದ್ರಿಂದ ಮುದ್ದೆ ಗಂಟಾಗಲ್ಲ. ಗಂಟಿಲ್ಲದೆ ಇರೋ ರೀತಿ ತಣ್ಣೀರಲ್ಲೇ ಪೂರ್ತಿಯಾಗಿ ಕಲಿಸ್ಬೇಕು, ಬಿಸಿನೀರು ಹಾಕಬೇಡಿ. ನೀರು ಕಾಯ್ತಾ ಇದೆ ನೋಡಿ, ಅದೆಲ್ಲ ತುಪ್ಪ ಅದು ಎಲ್ಲ ಕರಗಬೇಕು ನೀರಲ್ಲೇ. ನೀರು ಒಂದು ಉಗಿ ಕುದಿಬೇಕು. ಕುದಿಯೋ ಟೈಮಲ್ಲಿ ನಾವು ತಣ್ಣೀರಲ್ಲಿ ಕಲಸಿಟ್ಕೊಂಡಿರ್ತೀವಲ್ಲ ಅದು ರಾಗಿ ಹಿಟ್ಟನ್ನ, ಅದನ್ನು ಹಾಕಬೇಕು. ಇದು ಹಾಕಿದ ಮೇಲೂ ಒಂದು ಉಗಿ ಕುದಿಬೇಕು. ಅದು ಒಂದು ಉಗಿ ಕುದೀತಾ, ಇವಾಗ ನೋಡಿ ಕುದೀತಾ ಇದೆ. ಈ ಥರ ಕುದಿಯೋ ಟೈಮಲ್ಲಿ ನಾವು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ತೊಗೊಂಡಿರ್ತೀವಲ್ಲ ಮೊದಲೇ ರಾಗಿ ಹಿಟ್ಟು, ಆ ರಾಗಿ ಹಿಟ್ಟನ್ನ ಪೂರ್ತಿಯಾಗಿ ಹಾಕಬೇಕು.
ಪೂರ್ತಿಯಾಗಿ ಹಾಕಿ ಕೈ ಬಿಡದೇನೆ ತಿರುತ್ತಾನೆ ಇರಬೇಕು. ಅದು ಯಾವುದೇ ರೀತಿ ಆಗಲಿ ಗಂಟಾಗಲ್ಲ. ನಿಮ್ಗೆ ಎಷ್ಟೇ ಏನಪ್ಪ ಈ ಥರ ಕಾಣಿಸ್ತಾ ಇದೆ ಅಂತ ಅನ್ನಿಸ್ಬೋದು, ಆದರೆ ಗಂಟಾಗಲ್ಲ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಮುದ್ದೆ ಕೋಲು ಬೇಡ, ಏನು ಬೇಡ, ಇದೇ ಒಂದು ಚಮಚದ ಸಹಾಯದಿಂದನೇ ನೀವು ಪೂರ್ತಿಯಾಗಿ ಮುದ್ದೆನೆಲ್ಲ ಮಾಡ್ಬೋದು. ಪೂರ್ತಿ ಅದೆಲ್ಲ ಹಿಟ್ಟು ಎಲ್ಲ ಹೊಂದ್ಕೊಳ್ಳೋ ತನಕ ಕಲಿಸ್ಬೇಕು. ನೋಡಿ, ಪೂರ್ತಿಯಾಗಿ ಎಲ್ಲ ಹಿಟ್ಟು ಎಲ್ಲ ಕಲ್ಕೊಂಡಿದೆ. ಒಂದೆರಡು ನಿಮಿಷ ಪ್ಲೇಟ್ನ ಮುಚ್ಚಿಡಿ. 2 ನಿಮಿಷ ಸಾಕು, ಜಾಸ್ತಿ ಏನು ಬೇಯಿಸೋದೇನು ಬೇಡ. ಒಂದೆರಡು ನಿಮಿಷ ಬೇಯಿಸಿ ಮತ್ತೆ ಒಂದು ಸರಿ ಮಿಕ್ಸ್ ಮಾಡಿ ಅದನ್ನು. ನೋಡಿ, ಈ ರೀತಿ ಅದೆಲ್ಲ ಪೂರ್ತಿಯಾಗಿ ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ಇನ್ನೊಂದು ಬೌಲಲ್ಲಿ ತಣ್ಣೀರನ್ನ ತಗೊಂಡು ಅದರಲ್ಲಿ ಕೈ ಅದ್ಬಿಟ್ಟು ಈ ಥರ ಮುಟ್ಟಿ ನೋಡಿ, ನೀಟಾಗೆಲ್ಲ ಬೆಂದಿರುತ್ತೆ. ನೋಡಿ, ಕೈಗೆ ಒಂದು ಸ್ವಲ್ಪನೂ ಹತ್ತಾ ಇಲ್ಲ. ತಣ್ಣೀರನ್ನ ತಗೊಂಡು ಈ ರೀತಿ ಮುಟ್ಟಿದರೆ ಒಂದು ಸ್ವಲ್ಪನೂ ಹತ್ತಲ್ಲ ಕೈಗೆ. ಇವಾಗ ಮುದ್ದೆ ಕಟ್ಟೋಕ್ಕೂ ಅಷ್ಟೇ, ನೀವು ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಬಿಸಿಯಾಗಿರಬೇಕಾದ್ರೇ ಮುದ್ದೆ ಕಟ್ಟಿ, ಅಂದರೆ ಚೆನ್ನಾಗಿ ಬರುತ್ತೆ. ತಣ್ಣೀರಲ್ಲಿ ಕೈ ಅದ್ಬಿಟ್ಟು ಮುದ್ದೆನ ಕಟ್ಟಿ, ಇಲ್ಲಾಂದರೆ ಜಾಸ್ತಿ ಕೈ ಸುಡ್ತಿರುತ್ತಲ್ಲ, ಕೈಯೆಲ್ಲ ಸುಡುತ್ತೆ. ತಣ್ಣೀರಲ್ಲಿ ಕೈ ಹತ್ತಾ ಹತ್ತಾ ಮುದ್ದೆನ ನಿಮಗೆ ಯಾವ ಸೈಜಲ್ಲಿ ಬೇಕು ಅಂತೇಳಿ ನೋಡಿಕೊಂಡು ನೀವು ಕಟ್ಟಿ. ತುಂಬ ಚೆನ್ನಾಗೇ ಬರುತ್ತೆ, ಯಾವುದೇ ಕಾರಣಕ್ಕೂ ಗಂಟಾಗಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಮುದ್ದೆ, ತುಂಬ ಸಾಫ್ಟಾಗಿ ಬರುತ್ತೆ, ಒಂಚೂರು ಗಂಟಿರಲ್ಲ, ತುಂಬ ಮೆತ್ತಗೆ ಅಂದರೆ ತುಂಬ ಮೆತ್ತಗಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ನೋಡಿ, ಎಲ್ಲ ಮುದ್ದೆನೂ ಕಟ್ಟಿದೆ ನಾನು. ನೋಡಿ, ಮುದ್ದೆ ಸಾಂಬಾರು ಸವಿಯಲು ಸಿದ್ಧ. ನೋಡಿ, ಮುದ್ದೆ ಬರದೇ ಇರೋರು ಕೂಡ ಮುದ್ದೆನ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮುದ್ದೆನ ತುಂಬ ಈಸಿಯಾಗೇ ಮಾಡ್ಬೋದು. ತುಂಬ ಜನಕ್ಕೆ ನಂಗೆ ಮುದ್ದೆ ಬರಲ್ಲ ಅಂತ ಹೇಳ್ತಾರೆ, ಆದರೆ ನಾನು ತುಂಬ ಈಸಿ ಮೆಥಡಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ. ಈ ಮುದ್ದೆ ಮಾಡೋದು ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.